ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಉತ್ತರ ಪ್ರದೇಶದ ಸಿ ಎಂ yogi adityanath ಮತ್ತೆ operation langda ಶುರು ಮಾಡಿದ್ದಾರೆ. ಈ ಆಪರೇಷನ್ ಲಂಗಡಾದಲ್ಲಿ ಹನ್ನೊಂದು ಜನರಿಗೆ ಗುಂಡನ್ನ ಉತ್ತರ ಪ್ರದೇಶದ ಪೊಲೀಸರು ಇಳಿಸಿದ್ದಾರೆ. ಹಾಗಂತ ಇವರೆಲ್ಲ ಸಾಧನೆಯನ್ನ ಏನು ಮಾಡಿದ್ರು ಅಂತ ಅನ್ಕೋಬೇಡಿ, ಎಲ್ಲರೂ ಕ್ರಿಮಿನಲ್ ಹಿಸ್ಟರಿಯನ್ನು ಹೊಂದಿದ್ದವರೇ. ಅದ್ಯಾಕೋ ಬಂದು ಸ್ಟೇಷನಲ್ಲಿ ಕೂತ್ಕೊಂಡು ಕಾಲನ್ನು ಗಟ್ಟಿಯಾಗಿ ಇನ್ನೊಂದಷ್ಟು ವರ್ಷ ಓಡಾಡಕ್ಕೆ ಇಟ್ಕೊಳ್ಳೋದನ್ನು ಬಿಟ್ಟು ತಪ್ಪಿಸಿಕೊಳ್ಳೋ ಯೋಚನೆಯನ್ನ ಮಾಡಿದ್ರೆ ಬಿಡ್ತಾರಾ ಅಲ್ಲಿನ ಪೊಲೀಸರು? ಖಂಡಿತ ಇಲ್ಲ. ಇನ್ನು ಈ ಆಪರೇಷನ್ ಲಂಗಡಾದಲ್ಲಿ larence bishnoi ಬಂಟನನ್ನು ಗುಂಡಿಟ್ಟು ಫಿನಿಶ್ ಮಾಡಿದ್ದಾರೆ. ಹಾಗಾದ್ರೆ ಮತ್ತೆ operation langda ಶುರುವಾಗಿದ್ಯಾಕೆ? ಅಲ್ಲಿ ಗುಂಡೇಟು ತಿಂದವರು ಮಾಡಿದ್ದ ತಪ್ಪುಗಳೇನು? ಗುಂಡೇಟಿಂದ ಸತ್ತ larence bishnoi ಬಂಟ ಯಾರು? ಅವನನ್ನ ಪೊಲೀಸರು ಯಾಕೆ ಅಟ್ಟಾಡಿಸಿ ಹೊಡೆದ್ರು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಇಡೀ ಭಾರತದಲ್ಲಿ ಯಾವಾಗಲೂ ಸದ್ದು ಮಾಡ್ತಾ ಸುದ್ದಿಯಲ್ಲಿರೋ ಮುಖ್ಯಮಂತ್ರಿ ಅಂದ್ರೆ ಅದು yogi adityanath. ಇವರು ಎಲ್ಲರ ಹಾಗೆ ರಾಜಕೀಯ ಮಾಡ್ತಾ ಯಾರದ್ದೋ ವಿಚಾರಗಳನ್ನ ಮಾತಾಡ್ತಾ ಸುದ್ದಿಯಲ್ಲಿರಲ್ಲ. ಯೋಗಿ ಮಾಡೋ ಕೆಲಸಗಳು ಅಲ್ಲಿನ ಹೆಣ್ಣು ಮಕ್ಕಳು ಮತ್ತು ಪ್ರಜೆಗಳ ಸುರಕ್ಷತೆ, ಅಭಿವೃದ್ಧಿ, ಹೀಗೆ ಮಾಡೋ ಎಲ್ಲ ಕೆಲಸದಿಂದ ಸುದ್ದಿಯಲ್ಲಿದ್ದೇ ಇರ್ತಾರೆ. ಎಲ್ಲವನ್ನ ಮಾಡಿದ್ರು ಅವರು ದುಸ್ವಪ್ನದಂತೆ ಕಾಣಿಸೋದು ಕ್ರಿಮಿನಲ್ಗಳಿಗೆ ಮಾತ್ರ. ಯಾಕಂದ್ರೆ ಗೂಂಡಾ ರಾಜ್ಯ ಆಗಿದ್ದ ಉತ್ತರ ಪ್ರದೇಶವನ್ನ ಕ್ಲೀನ್ ಮಾಡೋಕೆ ಯೋಗಿ ಸಿ ಎಂ ಆದ ನಂತರ ಶುರು ಮಾಡಿದ್ದೆ ಈ operation langda. ಅಂದ್ರೆ ಕ್ರಿಮಿನಲ್ಗಳ ಕಾಲಿಗೆ ಗುಂಡನ್ನ ಹಾರಿಸಿ ಅವರನ್ನ ಕುಂಟು ಕುದುರೆಗಳನ್ನ ಮಾಡಿ ತಪ್ಪಿಸಿಕೊಳ್ಳೋಕೆ ಆಗದ ರೀತಿ ಕಾಲಿಗೆ ಗುಂಡನ್ನ ಹಾರಿಸಿ ಎಳೆದುಕೊಂಡು ಬಂದು ಒದ್ದು ಒಳಕ್ಕೆ ಹಾಕಿ ಶಿಕ್ಷೆಯನ್ನ ಕೊಡಿಸೋದು, ಜೈಲಿಗೆ ಕಳಿಸೋದು. ಹಾಗಂತ ಇಷ್ಟನ್ನೇ ಮಾಡ್ತಾರ ಅಂದ್ರೆ ಖಂಡಿತ ಇಲ್ಲ. ಇಂತಹ ಕ್ರಿಮಿನಲ್ಗಳನ್ನ ಅದೆಷ್ಟೋ ಜನರನ್ನ ಎನ್ಕೌಂಟರ್ ಮಾಡಿ ಮುಗಿಸಿದ್ದಾರೆ. ಅವರ ಆಸ್ತಿಗಳನ್ನ ಜಪ್ತಿ ಮಾಡೋದು, ಅವರ ಮನೆಗಳನ್ನ ಬುಲ್ಡೋಸರ್ ತಗೊಂಡು ಬಂದು ನೆಲಸಮ ಮಾಡೋದು, ಇಷ್ಟೆಲ್ಲ ಮಾಡ್ತಾ ಇದ್ರು. ಉತ್ತರ ಪ್ರದೇಶ ಕ್ಲೀನ್ ಆಗಿದ್ಯಾ ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಕ್ಲೀನ್ ಆಗಿಲ್ಲ. ಅದೆಷ್ಟೇ ಭಯ ಕ್ರಿಮಿನಲ್ಗಳಿಗೆ ಇದ್ರು ಅದನ್ನ yogi adityanath ಹುಟ್ಟು ಹಾಕಿದ್ರು. ಈಗಲೂ ಒಂದಷ್ಟು ದರೋಡೆ, ಅತ್ಯಾಚಾರ, ಕಳ್ಳತನ ಆಗಾಗ ನಡೀತಾನೇ ಇದೆ. ಇಂತಹ ಸಂದರ್ಭದಲ್ಲಿ ಮತ್ತೆ operation langda ಶುರು ಮಾಡಿದ್ದಾರೆ. ಕೆಲವರು ಈ ಮನೆಯನ್ನ ನೆಲಸಮ ಮಾಡೋದು, ಎನ್ಕೌಂಟರ್ ಮಾಡೋದು ತಪ್ಪು ಅನ್ನೋದನ್ನ ಹೇಳ್ತಾರೆ. ಹಾಗಂತ ಅಲ್ಲಿರೋ ಕ್ರಿಮಿನಲ್ಗಳನ್ನ ನೋಡ್ತಾ ಕುತ್ಕೊಂಡ್ರೆ ಆಗತ್ತಾ? ಆಗಲ್ವಲ್ಲ. ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ, ಅದಕ್ಕೆ ಕಲ್ಲನ್ನ ಹೊಡೆದ್ರೆ ಮಾತ್ರ ಅದು ಬೀಳುತ್ತೆ. ಅದರಲ್ಲೂ ಉತ್ತರ ಪ್ರದೇಶದಲ್ಲಿ ಒಂದಷ್ಟು ರಾಜಕಾರಣಿಗಳೇ ದರೋಡೆಕೋರರು, ರೌಡಿ ಶೀಟರ್ಗಳು, ಕ್ರಿಮಿನಲ್ಗಳಾಗಿದ್ದಾರೆ. ಹಿಂಗಾಗಿ ಉತ್ತರ ಪ್ರದೇಶವನ್ನ ಪೂರ್ಣವಾಗಿ ಕ್ಲೀನ್ ಮಾಡೋಕೆ ಇನ್ನೂ ಆಗ್ತಾ ಇಲ್ಲ. ಅದರಲ್ಲೂ ಕೆಲವೊಂದು ಸರ್ಕಾರಿ ಕಚೇರಿ, ಪೊಲೀಸ್ ಇಲಾಖೆಯಲ್ಲೂ ಇಂತಹ ಗುಂಡಾಗಳೇ ಇದ್ದಾರೆ. ಅದರಲ್ಲಿ ಓದಿರೋರು ಯಾರೋ, ಓದದೇ ಇರೋರು ಯಾರೋ ಗೊತ್ತಿಲ್ಲ. ಅದು ಈ ಹಿಂದಿನ ಸರ್ಕಾರಗಳು ಆಡಳಿತ ನಡೆಸಿದ್ದಾಗ ಸಾಕಿದ್ದ ಹುಚ್ಚು ನಾಯಿಗಳು. ಇಂತಹ ಹುಚ್ಚು ನಾಯಿಗಳನ್ನ ಹೊಡೆದು ಹಾಕೋಕೆ ಇರೋದೇ operation langda.
ಈಗ ಅದೇ ಆಪರೇಷನ್ ಲಂಗಡದಲ್ಲಿ ಮೊನ್ನೆ ಮಂಗಳವಾರ ರಾತ್ರಿ ದೊಡ್ಡದಾದ ಕಾರ್ಯಾಚರಣೆ ಮಾಡಲಾಗಿದೆ. ಗೆಳೆಯರೆ, operation sindoor ನಡೆಸೋಕೆ ಅಲ್ಲಿ ಪ್ರಧಾನಿ ಮೋದಿ ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರು. ಅದಾದ ಮೇಲೆ ಪಾಕಿಗಳ ಪರಿಸ್ಥಿತಿ ಏನಾಯ್ತು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಅಂಥದ್ದೇ ಫ್ರೀ ಹ್ಯಾಂಡ್ ಅನ್ನ yogi adityanath ಉತ್ತರ ಪ್ರದೇಶದ ಪೊಲೀಸರಿಗೆ ಕೊಟ್ಟಿದ್ದಾರೆ. ಏನಾದ್ರೂ ಮಾಡ್ಕೊಳ್ಳಿ, ನಿಮ್ಮ ಬಳಿ ಗನ್ನುಗಳಿವೆ, ಅವುಗಳನ್ನ ಬನ್ನುಗಳು ಅಂದುಕೊಳ್ಳದೆ ಏನಾದ್ರೂ ಮಾಡಿ ಕ್ರಿಮಿನಲ್ಗಳನ್ನ ಮಟ್ಟ ಹಾಕ್ಬೇಕು ಅಂದಾಗ ಕಾರ್ಯಾಚರಣೆ ಶುರುವಾಗುತ್ತೆ. ಈ ಕ್ರಿಮಿನಲ್ಗಳನ್ನ ಪೊಲೀಸರು ಹಿಡಿಯೋಕೆ ಹೋಗ್ತಾರೆ. ಹಾಗಂತ ಕ್ರಿಮಿನಲ್ಗಳು ಅಂದ್ರೆ ಅಲ್ಲೆಲ್ಲೋ ಪಿಕ್ ಪಾಕೆಟ್ ಮಾಡಿದ್ದವರಲ್ಲ, ಅದರಲ್ಲಿ ರೇಪಿಸ್ಟ್ಗಳಿದ್ರು, ಕೊಲೆಗಾರರಿದ್ರು, ದರೋಡೆಕೋರರಿದ್ರು. ಇಂಥವರ ವಿರುದ್ಧ ಸಮರವನ್ನ ಸಾರಿರೋ ಉತ್ತರ ಪ್ರದೇಶದ ಪೊಲೀಸರು ಎಂಟು ನಗರಗಳಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೊಂದು ಜನರ ಕಾಲಿಗೆ ಗುಂಡನ್ನ ಇಳಿಸಿದ್ದಾರೆ. ಇಲ್ಲಿ ಈ ರೀತಿ ಗುಂಡನ್ನ ಹೊಡೆದು ಅರೆಸ್ಟ್ ಮಾಡಿದ್ದಾರೆ. ಬಂಧಿತರಾದವರೆಲ್ಲ ಮೋಸ್ಟ್ ವಾಂಟೆಡ್ ಲಿಸ್ಟ್ನಲ್ಲಿರೋರೆ. ಹಾಗಂತ ಪೊಲೀಸರು ಹಿಡಿಯೋಕೆ ಹೋದ್ರೆ ಇವರೇನು ಸುಮ್ಮನೆ ಕೂತ್ಕೊಳ್ತಾರಾ? ಇಲ್ಲ, ಅವರು ಕೂಡ ಪೊಲೀಸರ ಮೇಲೆ ಗುಂಡನ್ನ ಹಾರಿಸಿದ್ದಾರೆ. ಅರೆಸ್ಟ್ ಆದವರು ಯಾರು ಅಂದ್ರೆ ಲಕ್ನೋದಲ್ಲಿ ಅತ್ಯಾಚಾರದ ಆರೋಪಿ, ಗಾಜಿಯಾಬಾದ್ನಲ್ಲಿ ಕೊಲೆಗಾರ, ಶಾಮ್ಲಿಯಲ್ಲಿ ಗೋವು ಅಕ್ರಮ ಸಾಗಾಟಗಾರ, ಝಾನ್ಸಿಯಲ್ಲಿ ಕ್ರಿಮಿನಲ್, ಬುಲಂದ್ ಶಹರ್ನಲ್ಲಿ ಅತ್ಯಾಚಾರಿ, ಬಾಗಪತ್ನಲ್ಲಿ ದರೋಡೆಕೋರ, ಬಲಿಯಾದಲ್ಲಿ ತಪ್ಪಿಸಿಕೊಳ್ತಿದ್ದ ಕ್ರಿಮಿನಲ್, ಆಗ್ರಾದಲ್ಲಿ ಕಳ್ಳ, ಜಲೌನ್ನಲ್ಲಿ ದರೋಡೆಕೋರ, ಉನಾವೋದಲ್ಲಿ ರೌಡಿ ಶೀಟರ್. ಸದ್ಯಕ್ಕೆ ಇಷ್ಟು ಜನರ ಕಾಲಿಗೆ ಗುಂಡನ್ನು ಹೊಡೆದು ಬಂಧಿಸಿದ್ದಾರೆ. ಆದ್ರೆ ಹನ್ನೊಂದರಲ್ಲಿ ಹತ್ತು ಜನರ ಲಿಸ್ಟ್ ಮಾತ್ರ ಹೇಳ್ತಾ ಇದ್ದೀನಿ. ಆದ್ರೆ ಹನ್ನೊಂದನೇ ವ್ಯಕ್ತಿ ಯಾರು ಅಂದ್ರೆ ಅದು ಕೆಲವರು ಹಿಂದೂ ಹೊಲೆಯಂತ ಪ್ರೀತಿಯಿಂದ ನೋಡೋ ಇನ್ನೊಂದಷ್ಟು ಜನರು ಅವನೊಬ್ಬ ಕ್ರಿಮಿನಲ್, ಅವನ ಪರವಾಗಿ ಯಾಕೆ ಮಾತಾಡ್ತಾರೆ ಅಂತ ಹೇಳೋ larence bishnoi ಬಂಟನನ್ನ ಉತ್ತರ ಪ್ರದೇಶದ ಪೊಲೀಸರು ಬಿಟ್ಟಿಲ್ಲ. ಇಲ್ಲಿ ಉತ್ತರ ಪ್ರದೇಶದ ಪೊಲೀಸರು ಹೊಡೆದು ಹಾಕಿದ್ದು larence bishnoi ಗ್ಯಾಂಗ್ನ ಶಾರ್ಪ್ ಶೂಟರ್ ನವೀನ್ ಕುಮಾರ್ನನ್ನ ಶೂಟ್ ಮಾಡಿ ಮುಗಿಸಿದ್ದಾರೆ. ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಕೊತ್ವಾಲಿ ಪ್ರದೇಶದ ಎಸ್ ಟಿ ಎಫ್ ಅಂದ್ರೆ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಖಚಿತ ಮಾಹಿತಿಯನ್ನ ಆಧರಿಸಿ ಅದೇ ಸ್ಥಳದಲ್ಲಿ larence bishnoi ಗ್ಯಾಂಗ್ನ ಸಹಚರರು ಇದ್ದಾರೆ ಅನ್ನೋ ಮಾಹಿತಿಯನ್ನ ಪಡೆದು ದಾಳಿಯನ್ನ ನಡೆಸಿದ್ರು. ಇಲ್ಲಿ ಉತ್ತರ ಪ್ರದೇಶದ ವಿಶೇಷ ಕಾರ್ಯಪಡೆ ಮತ್ತು ನೋಯ್ಡಾದ ವಿಶೇಷ ಘಟಕ ನಡೆಸಿರೋ ಜಂಟಿ ಕಾರ್ಯಾಚರಣೆಯಲ್ಲಿ ನವೀನ್ ಕುಮಾರ್ ಉಡೀಸಾಗಿದ್ದಾನೆ. ಈ ನವೀನ್ ಕುಮಾರ್ ಗಾಜಿಯಾಬಾದ್ನ ಲೋನಿಯಾದ ನಿವಾಸಿ. ಇವನು larence bishnoi ಗ್ಯಾಂಗ್ನ ಸಕ್ರಿಯ ಶಾರ್ಪ್ ಶೂಟರ್. ಹಾಗಂತ ಕೇವಲ bishnoi ಗ್ಯಾಂಗಿಗೆ ಇವನು ಕೆಲಸ ಮಾಡ್ತಾ ಇದ್ನಾ ಅಂದ್ರೆ ಅದು ಗೊತ್ತಿಲ್ಲ. ಕೇವಲ bishnoi ಗ್ಯಾಂಗ್ಗೆ ಕೆಲಸವನ್ನ ಮಾಡಿದರೆ ಇವನ ಮೇಲೆ ಇಪ್ಪತ್ತಿಪ್ಪತ್ತು ಕೇಸುಗಳೆಲ್ಲಿಂದ ಬರ್ತಿತ್ತು. ಇವನ ಮೇಲೆ ದೆಹಲಿ ಮತ್ತು ಉತ್ತರ ಪ್ರದೇಶದಲ್ಲಿ ಕೊಲೆ, ಕೊಲೆಗೆ ಯತ್ನ, ದರೋಡೆ, ಕಿಡ್ನಾಪ್ ಹಾಗೆ ಮೋಕಾ ಆಕ್ಟ್ ಸೇರಿ ಸುಮಾರು ಇಪ್ಪತ್ತು ಕ್ರಿಮಿನಲ್ ಪ್ರಕರಣಗಳು ಇದ್ವು. ದೆಹಲಿ ಮತ್ತು ಉತ್ತರ ಪ್ರದೇಶದಲ್ಲಿ ನಡೆದ ಕೊಲೆ ಪ್ರಕರಣದಲ್ಲಿ ಈ ನವೀನ್ಗೆ ಈಗಾಗಲೇ ಶಿಕ್ಷೆ ಕೂಡ ಆಗಿತ್ತು. ಆದ್ರೆ ಅವನು ಎಸ್ಕೇಪ್ ಆಗಿದ್ದ. ಅವನಿಗೆ ಗೊತ್ತಿರಲಿಲ್ಲ ಅನ್ಸುತ್ತೆ. ಎಸ್ಕೇಪ್ ಆಗಿ ತಪ್ಪಿಸಿಕೊಳ್ಳೋದು ಅಂದ್ರೆ ಯೋಗಿನಾಡಲ್ಲಿ ಅವನ ಪ್ರಾಣವನ್ನ ಕಳೆದುಕೊಳ್ಳೋದು ಅಂತ. ಉತ್ತರ ಪ್ರದೇಶದ ಪೊಲೀಸರಿಗೆ ಗುಪ್ತಚರ ಮಾಹಿತಿಯನ್ನ ಕೊಟ್ಟಿತ್ತು, ಇಂಥದ್ದೇ ಸ್ಥಳದಲ್ಲಿ larence bishnoi ಗ್ಯಾಂಗ್ ಇದೆ ಅಂತ.
ಅಲ್ಲಿ ಪೊಲೀಸರು ಕಾರ್ಯಾಚರಣೆ ಶುರು ಮಾಡ್ತಾರೆ. ಆಗ ಪೊಲೀಸರು ಮತ್ತು larence bishnoi ಗ್ಯಾಂಗ್ನ ಮಧ್ಯೆ ಗುಂಡಿನ ಚಕಮಕಿ ನಡೆಯುತ್ತೆ. ಆಗ ನವೀನ್ ಕುಮಾರ್ ಗುಂಡೇಟಿಂದ ಗಾಯ ಆಗಿದ್ದ. ಅವನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗತ್ತೆ. ಆದ್ರೆ ಅವನ ಆಯಸ್ಸು ಗಟ್ಟಿ ಇರಲಿಲ್ಲ, ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ ಅನ್ನೋದನ್ನ ಅಲ್ಲಿನ ಪೊಲೀಸರು ತಿಳಿಸ್ತಾ ಇದ್ದಾರೆ. ಆದ್ರೆ ಅವನು ಆಸ್ಪತ್ರೆಯಲ್ಲಿ ಮೃತಪಟ್ಟನೋ ಇಲ್ಲ ಅಂದ್ರೆ ಅದು ಮೊದಲೇ ಪ್ರಾಣ ಹೋಗಿತ್ತೋ ಅದು ನಮಗೂ ಗೊತ್ತಿಲ್ಲ. ಈ bishnoi ಗ್ಯಾಂಗ್ನಲ್ಲಿ ಸುಮಾರು ಏಳ್ನೂರಕ್ಕಿಂತ ಹೆಚ್ಚು ಶಾರ್ಪ್ ಶೂಟರ್ ಇದ್ದಾರೆ. ಅದರಲ್ಲಿ ಈ ನವೀನ್ ಕುಮಾರ್ ಕೂಡ ಒಬ್ಬ. ಈಗ larence bishnoi ಇದನ್ನ ಯಾವ ರೀತಿ ತೆಗೆದುಕೊಳ್ತಾನೆ ಅನ್ನೋದನ್ನ ಕಾದು ನೋಡಬೇಕು. ಆದರೂ ಅದು ಹಿಂದೂ ಆಗಲಿ ಮುಸಲ್ಮಾನ ಆಗಲಿ, ಈಗ ಅವನು ಕ್ರಿಮಿನಲ್ ಆದ್ರೆ ಬಿಡಲ್ಲ ಅನ್ನೋದನ್ನ yogi adityanath ಪದೇ ಪದೇ ತೋರಿಸ್ತಾನೆ ಇದ್ದಾರೆ. ಗೆಳೆಯರೆ, ಇವರನ್ನೆಲ್ಲ ಶೂಟ್ ಮಾಡಿದ್ದಾರೆ ನಿಜ, ಆದರೆ ಅದರಲ್ಲಿ ಒಂದಷ್ಟು ಜನರ ಸ್ಥಿತಿ ಗಂಭೀರ ಆಗಿದೆ. ಇನ್ನು ಕೆಲವರ ಪರಿಸ್ಥಿತಿ ಜೀವನ ಪೂರ್ತಿ ನಡೆಯೋದಕ್ಕೂ ಆಗಲ್ಲ, ಆ ರೀತಿಯಾಗಿ ಹೋಗಿದೆ. ಇಂತಹ ಒಂದು ಕಾರ್ಯಾಚರಣೆಯಾಗಿದ್ದು ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಈ operation langda ಮತ್ತೆ ಮಾಡೋದ್ರ ಮೂಲಕ ಪ್ರತಿಯೊಬ್ಬರಿಗೂ ಒಂದು ಸಂದೇಶವನ್ನ yogi adityanath ಕೊಡ್ತಾ ಇದ್ದಾರೆ. ನೀವಾಗೆ ನೀವೇ ಬಂದು ಶರಣಾದ್ರೆ ಉಳಿದುಕೊಳ್ತೀರಿ, ಇಲ್ಲ ಅಂದ್ರೆ ನಿಮಗೂ ಇದೇ ಗತಿ ಅಂತ. ಇನ್ನು ಮುಂದೆ ಯಾರಾದ್ರೂ ಇಂತಹ ಕಿತ್ತೋದ ಕೆಲಸವನ್ನ ಮಾಡೋ ಯೋಚನೆ ಮಾಡಿದ್ರೆ ಅದನ್ನ ಬಿಟ್ಟು ಬಿಡಿ, ದುಡಿದು ಹೊಟ್ಟೆಗೆ ಊಟವನ್ನ ತಿನ್ನಿ, ಇಲ್ಲ ಅಂದ್ರೆ ನಮ್ಮ ಪೊಲೀಸರ ಗುಂಡುಗಳು ನಿಮ್ಮ ದೇಹದ ಒಳಗೆ ಇಳಿಯುತ್ತವೆ ಅನ್ನೋ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಕಳೆದ ವಾರ ಅಷ್ಟೇ yogi adityanath ಹೇಳಿದ್ರು ಝೀರೋ ಟಾಲರೆನ್ಸ್ ಅಂತ. ಅದೇ ಧ್ಯೇಯವನ್ನ ಇಟ್ಕೊಂಡು ಇಂತಹ ಕಾರ್ಯಾಚರಣೆಯನ್ನ ಮತ್ತೆ ಶುರು ಮಾಡಿದ್ದಾರೆ. ಹಾಗಾದ್ರೆ ಇದನ್ನ ಮಾಡ್ತಾ ಇರೋದು ಯಾಕೆ ಅಂದ್ರೆ ಉತ್ತರ ಪ್ರದೇಶವನ್ನೇ ಪೂರ್ತಿಯಾಗಿ ಕ್ಲೀನ್ ಮಾಡೋ ಪ್ರೋಗ್ರಾಮ್ ಅನ್ನ yogi adityanath ಹಾಕೊಂಡಿದ್ದಾರೆ. ಇಲ್ಲಿ ಅದ್ಯಾವನೇ ಆಗ್ಲಿ, ಅವನು ಇವತ್ತು ರಾಜಕಾರಣಕ್ಕೆ ಬಂದು ಮಂತ್ರಿ ಆಗಿದ್ರು ಅವನ ಇತಿಹಾಸವನ್ನ ತೆಗೆದು ಹುಡುಕಿ ಹುಡುಕಿ ಹೊಡಿತೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದರಿಂದ ಇಲ್ಲಿನ ಜನರಿಗೆ ಧೈರ್ಯ ಬರುತ್ತೆ, ಕ್ರಿಮಿನಲ್ಗಳಿಗೆ ಭಯ ಶುರುವಾಗುತ್ತೆ. ಆಗ ಅಲ್ಲಿ ಪ್ರಜೆಗಳಿಗೆ ಯೋಗಿ ಸರ್ಕಾರ ಮತ್ತು ಪೊಲೀಸರ ಮೇಲೆ ನಂಬಿಕೆ ಬರುತ್ತೆ, ಕ್ರಿಮಿನಲ್ಗಳಿಗೆ ಭಯ ಮತ್ತೆ ನಡುಕ ಹುಟ್ಟಿಕೊಳ್ಳುತ್ತೆ. ಇನ್ನು ಮುಂದೆ ಕೆಟ್ಟ ಹಾದಿಯನ್ನ ಹಿಡಿಯೋ ಯೋಚನೆ ಮಾಡಿದ್ದವರು ಇದ್ಯಾವನಿಗೆ ಬೇಕು ಸಾಯೋದು ಅಂತ ಅಷ್ಟೋ ಇಷ್ಟೋ ದುಡಿದು ಗಂಜಿಯನ್ನಾದ್ರೂ ಕುಡಿದು ಬದುಕ್ತೀನಿ ಅನ್ನೋದು ಒಳಗೆ ಬರುತ್ತೆ. ಇದೆಲ್ಲ ಆಗಬೇಕು ಅನ್ನೋದೇ yogi adityanath ಅವರ ಕನಸು. ಹಾಗಾಗಿ ಇಂತಹ ಕಾರ್ಯಾಚರಣೆಗಳು ಆಗಾಗ ನಡೀತಾನೆ ಇರುತ್ತವೆ. ಅದೇ ಕಾರ್ಯಾಚರಣೆಯನ್ನ ಮತ್ತೆ ಯೋಗಿ ಶುರು ಮಾಡಿದ್ದಾರೆ. ಅದು ಯಾವಾಗ ನಿಲ್ಲುತ್ತೆ ಅನ್ನೋದನ್ನ ಮಾತ್ರ ಅವರು ಬಾಯ್ಬಿಟ್ಟು ಹೇಳ್ತಾ ಇಲ್ಲ. ಅದರಲ್ಲೂ ಒಂದಷ್ಟು ಜನರು ಹೇಳ್ತಾ ಇದ್ರು, ಉತ್ತರ ಪ್ರದೇಶದಲ್ಲಿ ಕೇವಲ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಅವರ ಮನೆಗಳನ್ನ ಒಡೆದು ಹಾಕಿ ಅವರನ್ನ ಮಾತ್ರ ಅರೆಸ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಹಿಂದೂ ಕ್ರಿಮಿನಲ್ಗಳು ಇಲ್ವಾ ಅಂತ ಕೇಳಿದ್ರು. ಆದ್ರೆ ಆ ಮುಟ್ಟಾಳರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅದೆಲ್ಲಿ ಲಿಸ್ಟ್ ಅನ್ನ ತೆಗೆದು ಹುಡುಕಿದ್ರು. ಈಗ ಲಿಸ್ಟ್ ಅನ್ನ ಮತ್ತೊಮ್ಮೆ ನೋಡ್ಕೊಳ್ಳಿ. ಯೋಗಿ ಟಾರ್ಗೆಟ್ ಮಾಡ್ತಾ ಇರೋದು ಮುಸ್ಲಿಮರನ್ನೂ ಅಲ್ಲ, ಹಿಂದೂಗಳನ್ನೂ ಅಲ್ಲ, ಅದ್ಯಾವನು ಕ್ರಿಮಿನಲ್ಗಳಿದ್ದಾರೋ ಅವರನ್ನ. ಈಗ ಈ ಕಾರ್ಯಾಚರಣೆಯನ್ನ ನೋಡಿದ ಮೇಲೂ ಏನನ್ನ ಹೇಳ್ತಾರೆ? ಯಾರು ಏನಂದ್ರು ಯೋಗಿ ಕಾರ್ಯಾಚರಣೆ ಮಾತ್ರ ಇದೇ ರೀತಿ ಮುಂದುವರಿಯುತ್ತೆ. ಇದು ಗೆಳೆಯರೇ, yogi adityanath ಅವರ ಆಪರೇಷನ್ ಲಂಗಡಾದಲ್ಲಿ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಡೆದ ಕಾರ್ಯಾಚರಣೆ ಕುರಿತಾದ ಒಂದಷ್ಟು ಮಾಹಿತಿ. ಯೋಗಿ ಅವರ operation langda ಸರಿ ಇದೆಯಾ ಇಲ್ವಾ, ನಿಮಗೇನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲೇ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.